ನಮ್ಮ ದೇಶಿ ಕ್ರೀಡೆಯಾದ ಕಬಡ್ಡಿ ಕೂಡ ಈಗ ಮುನ್ನೆಲೆಗೆ ಬರುತ್ತಿರೋದು ತುಂಬ ಖುಷಿಯ ವಿಷಯ. ಪ್ರೋ ಕಬಡ್ಡಿ ಇದರಲ್ಲಿ ಈಗ ಸುಮಾರು ಎಂಟು ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ. ಆಟ ಆಡುವವರನ್ನು ಹರಾಜಿನಲ್ಲಿ ಸುಮಾರು ಎಂಟು ಜನ ಆಟಗಾರರು ಕೋಟಿ ಲೆಕ್ಕದಲ್ಲಿ ಹರಾಜಾಗಿದ್ದಾರೆ. ಸುಮಾರು 20 ಮಂದಿ ಹರಾಜು ಪ್ರಕ್ರಿಯೆ ಮುಗಿದು ಹೋಗಿದೆ. ಇದೊಂಥರ ಖುಷಿಯ ವಿಷಯ. ಕೇವಲ ಕ್ರಿಕೆಟಿಗೆ ಮಾತ್ರ, ಕ್ರಿಕೆಟ್ ಹರಾಜಲ್ಲಿ ಮಾತ್ರ ಆಟಗಾರರು ಕೋಟಿ ಪಡೆಯುತ್ತಿದ್ದರು. ಆದರೆ ಇನ್ನು ಮುಂದೆ ಕಬಡ್ಡಿ ಕೂಡ ಕೋಟಿ ಲೆಕ್ಕದಲ್ಲಿ ಹರಾಜಾಗುತ್ತಿದೆ. ಇದರಿಂದ ಕಬಡ್ಡಿ ಆಟ ಆಡುವ ಒಂದು ಗ್ರಾಮೀಣ ಪ್ರತಿಭೆಗಳು ಹೆಚ್ಚು ಮುನ್ನೆಲೆಗೆ ಬರುವುದಕ್ಕೆ ಅವಕಾಶ ಆಗುತ್ತೆ. ಆ ಮೂಲಕ ಕಬಡ್ಡಿ ಕೂಡ ಒಂದು ದೇಶೀಯ ಆಟವಾಗಿ ನ್ಯಾಷನಲ್ ಲೆವೆಲಲ್ಲಿ ಒಂದು ಒಳ್ಳೆಯ ಆಟವಾಗಿ ಗುರುತಿಸಿಕೊಂಡು ತುಂಬ ಆಟಗಾರರಿಗೆ ಒಂದು ಜೀವನ ಮಟ್ಟ ನಿರ್ಧಾರ ಮಾಡೋದಕ್ಕೆ ಈ ಆಟದಿಂದ ಸಾಧ್ಯ ಆದರೆ ಒಂದು ಖುಷಿಯ ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.